ಹಾಗೂ ಅಲ್ಲಿನ ಅತಿಥಿ ಗೃಹದಲ್ಲಿ ವಾಸ್ತವ್ಯ ಹೂಡಿದ್ದು ದಿನಾಂಕ 14/11/20ರಂದು ಅತಿಥಿ ಗೃಹವನ್ನು ಅವರು ತೆರವುಗೊಳಿಸಿದ್ದಾರೆ. ಆ ಸಂದರ್ಭದಲ್ಲಿ ಅತಿಥಿ ಗೃಹದಲ್ಲಿ ಇದ್ದಂಥ ಸರ್ಕಾರಿ ವಸ್ತುಗಳನ್ನ ಅವರು ಖಾಲಿ ಮಾಡೋಂಥ ಸಂದರ್ಭದಲ್ಲಿ ಅವರು ಏಕಾಏಕಿ ಅವರ ಪದಾರ್ಥಗಳ, ಅವರ ಒಂದು ಮನೆ ವಸ್ತುಗಳ ಜೊತೆಗೆ ಸರ್ಕಾರದ ಜಿಲ್ಲಾಡಳಿತ ಏನು ಅವ್ರಿಗೆ ಜಿಲ್ಲಾಧಿಕಾರಿಯಾಗಿ ಕಾರ್ಯನಿರ್ವಹಿಸುವಂಥ ಸಂದರ್ಭದಲ್ಲಿ ಕೊಟ್ಟಂಥ ವಸ್ತುಗಳೆಲ್ಲನೂ ಸಹ ಅವರು ಅದ್ರ ಜೊತೆಗೆ ಸಹ ಅವರು ಅದನ್ನು ಹೊತ್ತೊಯ್ಕೊಂಡು ಅವತ್ತಿನ ದಿನ ನಾನೇ ಮಾನ್ಯ ಮಹಾನಿರ್ದೇಶಕರು ಆಡಳಿತ ತರಬೇತಿ ಸಂಸ್ಥೆಗೆ ನಾನು ಕಂಪ್ಲೇಂಟ್ ಮಾಡಿದ್ದೆ. ಅದಾದ ನಂತರ ಸರ್ಕಾರಕ್ಕೂ ನಾವು ಇದ್ರ ಬಗ್ಗೆ ಕಂಪ್ಲೇಂಟ್ ಮಾಡಿದೆವು, ದೂರು ನೀಡಿದ್ದೆ. ಇಂಥ ಒಂದು ಸಂದರ್ಭದಲ್ಲಿ ಅವರ ಬಗ್ಗೆ ಕೇಸು ಆಗಿ ಲೋಕಾಯುಕ್ತಕ್ಕೂ ಸಹ ಕೆಲವರು ಅವರ ವಿರುದ್ಧ ಕೇಸು ದಾಖಲು ಮಾಡಿದರು. ಇಂಥ ಸಂದರ್ಭದಲ್ಲಿ ಅವರು ಏನು ಆಡಳಿತ ಮಾಡಿದಂಥ ಸಂದರ್ಭದಲ್ಲಿ ಎಲ್ಲ ಸರ್ಕಾರಿ ವಸ್ತುಗಳನ್ನ ಇವತ್ತು ಹೊತ್ತೊಯ್ದು ಅದನ್ನ ಅವ್ರಿಗೆ ಎರಡು ಮೂರು ಬಾರಿ ಅವರು ನೋಟಿಸ್ ಕೊಟ್ಟಂತ ಸಂದರ್ಭದಲ್ಲಿ ಸರ್ಕಾರದವರು, ಮಾನ್ಯ ಮಹಾನಿರ್ದೇಶಕರ ತರಬೇತಿ ಆಡಳಿತದವರು, ಅವರು ಸಹ ಆ ಒಂದು ಪತ್ರಿಕೆ ಅವರು ರೆಸ್ಪಾನ್ಸ್ ಸಹ ನೀಡದೆ ಅವರ ದುರ್ವರ್ತನೆ ತೋರಿಸಿದ್ರು ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ಒಬ್ಬ IAS ಅಧಿಕಾರಿಯಾಗಿದ್ದಂಥವ್ರು, ಇಡೀ ಪ್ರಪಂಚದಲ್ಲಿ 4ನೇ 5ನೇ ಸ್ಥಾನದಲ್ಲಿದ್ದಂಥ IAS ಅಧಿಕಾರಿಯಾಗಿ ಇಂಥ ಒಂದು ಸಣ್ಣ ಕೆಲಸ ಮಾಡಿದಂಥ Rohini Sindhuri ಅವರು ಬಹಳ ಇದ್ರ ಬಗ್ಗೆ ಅವರು ಅವ್ರ ವಿರುದ್ಧ ತನಿಖೆ ಮಾಡಿ ಅವರು ಏನು ಅವತ್ತಿನ ದಿನ ತಗೊಂಡೋಗಿದಾರಂತ ಕೋಟ್ಯಾಂತರ ರೂಪಾಯಿ ಮೌಲ್ಯದ ವಸ್ತುಗಳನ್ನ ವಾಪಸ್ ಪಡಿಬೇಕು ಅಂತ ತರಬೇತಿ ಕೇಂದ್ರದವರು ಅವತ್ತಿನ ದಿನ ಕೊಟ್ಟಂತ ನೋಟಿಸ್ಗೂ ಅವರು ಲೆಕ್ಕಿಸದೆ ಅವ್ರ ನೋಟಿಸ್ಗೆ ಒಂದು ಬೆಲೆ ಕೊಡದಂತೆ ಅವರು ಮಾಡಿದಂಥ ಸಂದರ್ಭದಲ್ಲಿ ಇವತ್ತು ಅವ್ರ ಬಗ್ಗೆ ನಾನು ಮಾತಾಡ್ತಾ ಇದ್ದೀನಿ. ಯಾಕಂದ್ರೆ ಎಲ್ಲ ಎಷ್ಟು ಅವರು ಅವ್ಯವಹಾರಗಳು ಮಾಡಿದ್ದಾರೆ, ಅವರು ಎಷ್ಟು ಒಂದು ವಿಚಾರ ಅತಿಥಿ ಗೃಹದಲ್ಲಿ ಟೆಲಿಫೋನ್ ಕೇಬಲ್ ಇರ್ಬೋದು, ಕೋರ್ಟ್ ಹ್ಯಾಂಗಿಂಗ್ ಇರ್ಬೋದು, blankets, microwave, plates, water glass, steel water jug, big towel, hand towel, tea cups, pillow covers, pillow, blanket covers, ಬೆತ್ತದ ಲೈಟ್ಸ್, ಟೆಲಿಫೋನ್ ಸ್ಟೂಲ್, ಟೀಪಾಯ್, ಸ್ಟೂಲ್, ಮಂಚ, ಹಾಸಿಗೆ, ಗಣಯಂತ್ರ mouse, bathroom stool, yoga mat, ಇನ್ನೂ ಇತ್ಯಾದಿ ಪದಾರ್ಥಗಳನ್ನ, ಸರ್ಕಾರಿ ವಸ್ತುಗಳನ್ನ ಅವರು ಹೊತ್ತೊಯ್ದು ಕಳ್ಳತನ ಮಾಡಿದ್ದಾರೆ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಒಬ್ಬ IAS ಅಧಿಕಾರಿಯಾಗಿದ್ದು ಅವರು ಇಂಥ ಕೀಳ್ಮಟ್ಟದಲ್ಲಿ ಮಾಡಬೇಕಾಗಿರೋಂಥ ಅವಶ್ಯಕತೆ ಇರಲಿಲ್ಲ. ಒಬ್ಬ ಸಾಮಾನ್ಯ ಪ್ರಜೆ ಈ ದೇಶದಲ್ಲಾಗ್ಬೋದು, ಈ ರಾಜ್ಯದಲ್ಲಾಗ್ಬೋದು, ಒಂದು ಸಣ್ಣ ಪುಟ್ಟ ಒಂದು ಕಳ್ಳತನ ಮಾಡಿದಂಥ ಸಂದರ್ಭದಲ್ಲಿ ಅವರ ವಿರುದ್ಧ ದಾಖಲಾತಿ, ಕೇಸ್ ದಾಖಲಾತಿ ಮಾಡಿ ಅವ್ರಿಗೆ ಜೈಲಿಗೆ ಕಳಿಸೋಂಥ ವ್ಯವಸ್ಥೆನೂ ಆಗುತ್ತೆ, ಅವ್ರಿಗೆ ದಂಡ ವಿಧಿಸೋಂಥ ಕೆಲಸನೂ ಆಗುತ್ತೆ, ಅವ್ರ ಶಿಕ್ಷೆ ಆಗಂಥ ವ್ಯವಸ್ಥೆನೂ ಆಗುತ್ತೆ. ಇದು ನಮ್ಮ ಭಾರತದ ಸಂವಿಧಾನದಲ್ಲಿ ಆಗಂಥ ವ್ಯವಸ್ಥೆ. ಇಂಥ ಒಂದು ಸಂವಿಧಾನಕ್ಕೆ ಗೌರವ ಕೊಡುವಂಥ ನಮ್ಮ ಪ್ರಜೆಗಳು, ಜನಪ್ರತಿನಿಧಿಗಳಿರ್ಬೋದು, ನಮ್ಮ ಕಾನೂನಾತ್ಮಕ ಕರ್ನಾಟಕ ಸರ್ಕಾರ ಇರ್ಬೋದು, ಎಲ್ಲರೂ ಸಹ ಇಂಥ ಘೋರ ಕೃತ್ಯ ಮಾಡಿದಂಥ IAS ಅಧಿಕಾರಿಯಾದಂಥ Rohini Sindhuri ಅವರು ಅವ್ರನ್ನ ಸುಮ್ಮನೆ ಬಿಟ್ಟು ಕೂರ್ತಿದೆ ಅಂದ್ರೆ ಇದರ ಮರ್ಮ ಏನು ಅಂತ ನಾನು ಸರ್ಕಾರ ಕೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ಒಬ್ಬ ಸಾಮಾನ್ಯ ಪ್ರಜೆ ಆಗಿದ್ರೆ ಒಬ್ಬ ಸಣ್ಣ ವಸ್ತುನ ಒತ್ತೋದ್ರೂ ಅವ್ರ ಕಳ್ತನ ಪಟ್ಟ ಕಟ್ತಾರೆ. ಇಂಥ ಒಂದು ವ್ಯವಸ್ಥೆಯಲ್ಲಿ Rohini Sindhuri ಅವರ ಪರವಾಗಿ ಸರ್ಕಾರ ಮೃದು ಧೋರಣೆ ತೋರ್ತಾ ಇದೆ ಅಂದ್ರೆ ಇದರ ವಿಚಾರನ ಸಂಬಂಧಪಟ್ಟ ಅಧಿಕಾರಿಗಳು ತಿಳಿಸಬೇಕು ಅಂತ ಈ ಸಂದರ್ಭದಲ್ಲಿ ನಾನು ಹೇಳಕ್ ಇಷ್ಟಪಡ್ತೀನಿ. ಹಾಗಾಗಿ Rohini Sindhuri ಅವರು ಈ ಏನು ನಮ್ಮ ಆಡಳಿತ ಸಂಬಂಧಪಟ್ಟಂತ ವಸ್ತುಗಳನ್ನ ತೆಗೆದುಕೊಂಡೋಗಿದ್ದಾರೆ, ಅದನ್ನ ವಾಪಸ್ ಕೊಡ್ಲೇಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಆಗ್ರಹಿಸ್ತಾ ಇದ್ದೀನಿ. ಮತ್ತೆ ಆಡಳಿತ ತರಬೇತಿ ಸಂಸ್ಥೆಯವರು ಈ ಏನು ಈ ವಸ್ತುಗಳಿಗೆ ಮೌಲ್ಯ ಮಾಪನ ಮಾಡಿ 77,296 ರೂಪಾಯಿಗಳನ್ನ ಇವರ ವೇತನದಲ್ಲಿ ಕಟ್ ಮಾಡ್ಕೋಬೇಕು, ಆ ಸಂಸ್ಥೆಗೆ ನೀವು ಅದನ್ನ ಜಮಾ ಮಾಡಬೇಕು ಅಂತ ಅವ್ರು ನೋಟಿಸ್ ಕೊಟ್ಟಿದ್ದಾರೆ. ಈ ಆಡಳಿತ ಮಂಡಳಿ ತರಬೇತಿ ಸಂಸ್ಥೆಯವರಿಗೆ ಈ ನೋಟಿಸ್ ಕೊಡಕ್ಕೆ ಯಾರು ಅಧಿಕಾರ ಕೊಟ್ಟಿದ್ದಾರೆ ಅಂತ ನಾನು ಈ ಸಂದರ್ಭದಲ್ಲಿ ಕೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ಇದು ಸರ್ಕಾರಿ ವಸ್ತು, ನಮ್ಮ ನಾಡಿನ ಜನರ ತೆರಿಗೆಯಿಂದ ಅಂತ ಕಾಲದಲ್ಲೇ, ಹಿಂದಿನ ಕಾಲದಲ್ಲೇ ಕೆಲವು ವರ್ಷಗಳ ಹಿಂದೆನೆ ಇಂಥ ಒಂದು ಪದಾರ್ಥಗಳನ್ನ, ವಸ್ತುಗಳನ್ನ ಜಿಲ್ಲಾಡಳಿತ ಅವತ್ತು ಜಿಲ್ಲಾಧಿಕಾರಿಗಳಿಗೆ ಕೊಟ್ಟಂತ ಸಂದರ್ಭದಲ್ಲಿ ಅವತ್ತಿನ ದಿನ ಅದು ಲಕ್ಷಾಂತರ ರೂಪಾಯಿ, ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳಂತ ವಸ್ತುಗಳಿಗೆ ಕೇವಲ 77,000 ಸಾವಿರ ರೂಪಾಯಿಗಳನ್ನ ಜಮಾ ಮಾಡಬೇಕು ಅಂತ ಹೇಳೋದಂತ ವ್ಯವಸ್ಥೆ ಇದೆಯಲ್ಲ, ನಿಜವೂ ಇದು ವಿಪರ್ಯಾಸ ಅಂತ ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೀನಿ. Rohini Sindhuri ಅವ್ರಿಗೆ ಈಗಲೂ ನಾನು ಅವ್ರಿಗೆ ಆದೇಶ ಮಾಡ್ತಾ ಇದ್ದೀವಿ, ಏನು ವಸ್ತುಗಳನ್ನ ತಗೊಂಡೋಗಿದ್ದಾರೆ ಅದನ್ನ ವಾಪಸ್ ಸರ್ಕಾರಕ್ಕೆ, ಜಿಲ್ಲಾಧಿಕಾರಿಗಳ ಕಚೇರಿಗೆ ವಾಪಸ್ ನೀಡಬೇಕು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಇಲ್ಲ ಅಂದ್ರೆ ಇದಕ್ಕೆ ಸಂಬಂಧಪಟ್ಟ ಕಚೇರಿಗಳ ಮುಂದೆ, ಇಲ್ಲ ಈ ಸಂಬಂಧಪಟ್ಟ ಅಧಿಕಾರಿಗಳ ಕಚೇರಿಗಳ ಮುಂದೆ ಧರಣಿ ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ಎಚ್ಚರಿಕೆಗಳು ನೀಡ್ತಾ ಇದ್ದೀವಿ ನಾವು. ಇದು ತೆರಿಗೆ ಹಣ, ಇದು ಜನಗಳ ತೆರಿಗೆ ಹಣ. ಇಷ್ಟು ಸುಲಭವಾಗಿ ಅದು ವ್ಯರ್ಥ ಮಾಡಕ್ಕೆ ನಾನು ಸಹಿಸಕ್ ಹೋಗಲ್ಲ. ಯಾಕಂದ್ರೆ ಕಷ್ಟಪಟ್ಟು ತೆರಿಗೆ ಕಟ್ಟಿರ್ತಾರೆ ಜನಗಳು. ಅಂತ ಒಂದು ತೆರಿಗೆ ಹಣದಲ್ಲಿ ಇಂಥ ವಸ್ತುಗಳನ್ನ ಅಂತ ಕಾಲದಲ್ಲಿ ತ್ಯಾಗಿ ಇರ್ಬೋದು, ಮತ್ತೆ ಟೀ ಕುಡ್ ಇರ್ಬೋದು, ಎಲ್ಲಾ ವಸ್ತುಗಳನ್ನ ಇಂಥ ವ್ಯವಸ್ಥೆಗಳಲ್ಲಿ ಅವರು ತಗೊಂಡುವಂತ ದರಿದ್ರ ಏನಿತ್ತು ಅಂತ ನಾನು ಇವತ್ತು ದಿನ ಕೇಳಕ್ ಇಷ್ಟಪಡ್ತೀನಿ Rohini Sindhuri ಅವ್ರಿಗೆ. Rohini Sindhuri ಅವ್ರಿಗೆ ಹಾಗೂ IAS ಅಧಿಕಾರಿಗಳಿಗೆ ಇವತ್ತು ಲಕ್ಷಾಂತರ ರೂಪಾಯಿ ಸಂಬಳ ಗೌರವಧನ ಬರುತ್ತೆ. ಸಮಾಜದಲ್ಲಿ ಇಂಥ ಅಧಿಕಾರಿಗಳು ತಪ್ಪು ಮಾಡಿದ್ರೆ ಇವ್ರು ಯಾರಿಗೆ ಪಾಠ ಹೇಳಕ್ಕೆ ಇವರು ಅರ್ಹರು ಅಂತ ನಾನು ಕೇಳಕ್ ಇಷ್ಟಪಡ್ತೀನಿ. ಭಾರತದ ಸಂವಿಧಾನ ಕಾನೂನಿಗೆ ಗೌರವ ಇಲ್ವ ಇವರಿಂದ? ಭಾರತದ ಸಂವಿಧಾನದಡಿಯಲ್ಲಿ ಇವತ್ತಿನ ಅವರು ಓದಿ IAS ಅಧಿಕಾರಿ ಆಗಿದ್ದಾರೆ. ಆ ಒಂದು ಸ್ಥಾನಕ್ಕಾರು ಅವರು ಗೌರವ ಕೊಟ್ಟು ಈ ವಸ್ತುಗಳನ್ನ ವಾಪಸ್ ಕೊಡಬೇಕು ಅಂತ ಈ ಸಂದರ್ಭದಲ್ಲಿ ನಾನು ಆಗ್ರಹ ಪಡಿಸ್ತಾ ಇದ್ದೀನಿ. ಮತ್ತೆ ಆಡಳಿತ ತರಬೇತಿ ಸಂಸ್ಥೆಯವರು ಅವರು ನೋಟಿಸ್ ಕೊಟ್ಟಂತೂ ಸಹ ಉಡಾಫೆ ಉತ್ತರನ ಕೊಟ್ಟಿದ್ದಾರೆ. ಇದು ನಮ್ಮಮ್ಮ ಅವ್ರು ತಗೊಂಡು ಬಂದ್ಬಿಟ್ಟಿದ್ದಾರೆ, ಇದು ಗೊತ್ತಿಲ್ಲ ಅಂತ. ಅಷ್ಟೂ ತಿಳುವಳಿಕೆ ಇಲ್ಲಂತ ವ್ಯವಸ್ಥೆ ಇದ್ದಾರೆ ಅಂದ್ರೆ ಒಬ್ಬ IAS ಅಧಿಕಾರಿ Rohini Sindhuri ಅವರ ಕುಟುಂಬದವರು ಈ ನಾಡಲ್ಲಿ ನಾವು ತಲೆ ತಗ್ಗಿಸಂತ ಕೆಲಸ ಆಗುತ್ತೆ. ಹಾಗಾಗಿ ರೋಹಿಣಿ ಅವರು ಕೂಡಲೇ ಏನು ಗೃಹ ಅವರ ಆಡಳಿತ ಗೃಹದಲ್ಲಿ ವಸ್ತುಗಳನ್ನ ಏನು ತಗೊಂಡೋಗಿದ್ದಾರೆ ಅದನ್ನ ವಾಪಸ್ ಹಿಂತಿರುಗಿಸ್ಬೇಕು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಮತ್ತೆ ಏನಾದ್ರು ಇವರು ಡಿಲೇ ಮಾಡಿದ್ರೆ, ಇವರು ಕೊಡಂತ ಸರ್ಕಾರದ ವಸ್ತುಗಳನ್ನ ವಾಪಸ್ ಕೊಡಲು ವಿಳಂಬ ಮಾಡಿದ್ರೆ ಸಂಬಂಧಪಟ್ಟ ಅಧಿಕಾರಿಗಳ ಕಚೇರಿ ಮುಂದೆ, ಇಲ್ಲಾಂದ್ರೆ Rohini Sindhuri ಅವರ ಮನೆ ಮುಂದೆ ಧರಣಿ ಮಾಡಬೇಕಾಗುತ್ತೆ ಅಂತ ಈ ಸಂದರ್ಭದಲ್ಲಿ ನಾನು ಎಚ್ಚರಿಕೆ ವಹಿಸ್ತಾ ಇದ್ದೀನಿ. ಬಗ್ಗೆ ಮಾತಾಡ್ತಾ ಇದ್ದೀನಿ. ಇವ್ರ ಆದೇಶ ಹೊರಡಿಸಕ್ಕೆ ಅಧಿಕಾರ ಕೊಟ್ಟರೆ ಸರ್. ಇವ್ರು ಕೇಳಬೇಕಾಗಿರೋದು ಅಧಿಕಾರಿಗಳು ವಾಪಸ್ ರಿಟರ್ನ್ ನಮ್ದು ವಸ್ತುಗಳಿದೆ ಅದನ್ನ ತಂದ್ಕೊಡಿ ಅಂತ ಅವ್ರು ಕೇಳಬೇಕು. ಇವ್ರು ವಾಪಸ್ ಇವರು ದುಡ್ಡು ಕೊಡಿ ಇವರು ಅನ್ನಕ್ಕೆ ಇವ್ರಿಗೆ ಯಾರು ಅಧಿಕಾರ ಕೊಟ್ಟಿದ್ದಾರೆ ಸರ್? ಸಂಪುಟದಲ್ಲಿ ಏನಾದ್ರು ತೀರ್ಮಾನ ಆಗಿದೆಯಾ ಅಥವಾ ಮುಖ್ಯಮಂತ್ರಿಗಳು ಸೂಚನೆ ಕೊಟ್ಟಿದ್ದಾರಾ ಅಥವಾ ಸಂಬಂಧಪಟ್ಟ ಇಲಾಖೆ ಏನಾದ್ರು ಸೂಚನೆ ಕೊಟ್ಟಿದ್ದಾರಾ ಸರ್? ಏನೂ ಇಲ್ಲ. ಇದೆಲ್ಲ ಬೋಗಸ್ ಮಾಡೋಂಥ ಕೆಲಸಗಳು. ಸರ್ಕಾರದ ವಸ್ತುಗಳನ್ನ ಇವತ್ತು ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳಂತ ವಸ್ತುಗಳನ್ನ ಇವರು ದುರುಪಯೋಗ ಪಡಿಸ್ಕೊಂಡು ಇವರು ಕಳ್ತನ ಮಾಡಿದ್ದಾರೆ ಅಂದ್ರೆ ಇದು ಕಳ್ತನನೇ. ಇದು Rohini Sindhuri ಅವರು ಕಳ್ತನ ಮಾಡಿದ್ದಾರೆ, ಇದು ಎಲ್ರಿಗೂ ಬಟ್ಟ ಬಯಲಾಗಿದೆ. ಕಳ್ತನ ಮಾಡೋರಿಗೆ ಶಿಕ್ಷೆ ಕೊಡಬೇಕು. Rohini Sindhuri ಅವರಿಗೆ ಕಳ್ತನ ಕೇಸ್ ಹಾಕಿ ಅವ್ರಿಗೆ ಸರ್ಕಾರ ಸಂಬಂಧಪಟ್ಟ ಇಲಾಖೆಗಳು ಅವ್ರ ಕೇಸ್ ಅವ್ರ ಮೇಲೆ ಕೇಸ್ ದಾಖಲಾತಿ ಮಾಡಿ ಅವ್ರ ಜೈಲಿಗೆ ಕಳಿಸೋಂಥ ಕೆಲಸ ಆಗಬೇಕು ಅಂತ ಈ ಸಂದರ್ಭದಲ್ಲಿ ನಾನು ಮನವಿ ಮಾಡ್ತಾ ಇದ್ದೀನಿ.
ಪೊಲೀಸ್ ಕಂಪ್ಲೇಂಟ್ ಏನಾದ್ರು ಕೊಡ್ಬೋದಾಗಿತ್ತಲ್ಲ?
ಸರ್
ಪೊಲೀಸ್ ಕಂಪ್ಲೇಂಟ್ ಕೊಡೋದಾಗಿತ್ತಲ್ಲ?
ಸರ್ ಪೊಲೀಸ್ ಕಂಪ್ಲೇಂಟ್
ಅದೇ ಆಡಳಿತ ಸಂಸ್ಥೆಗಳಿಂದ ಇದು ಕಳ ಮಾಡಿಕೊಂಡು ಹೋಗಿದ್ದಾರೆ ಅಂತ ಕಂಪ್ಲೇಂಟ್ ಕೊಟ್ಟು ತಮಾಷೆಯಾಗಿ ಚೆನ್ನಾಗಿರ್ತದೆ, ಅದು ಇಂಟ್ರೆಸ್ಟಿಂಗ್ ಆಗಿರ್ತದೆ.
ಖಂಡಿತ ಕೊಡ್ತೀವಿ. ಈಗ ನಾನು ಆಡಳಿತ ಮಂಡಳಿ ತರಬೇತಿಗೆ ನಾನು ಇದನ್ನ ರಿಕ್ವೆಸ್ಟ್ ಲೆಟರ್ ಕೊಡ್ತಾ ಇದ್ದೀನಿ, ಅರ್ಜಿ ಕೊಡ್ತಾ ಇದ್ದೀವಿ. ಹಾಗಾಗಿ ಪೊಲೀಸ್ ಸ್ಟೇಷನ್ಗೂ ಕಂಪ್ಲೇಂಟ್ ಕೊಡ್ತೀವಿ ನಾವು ಅವ್ರ ಮೇಲೆ.
ಒಂದು ಕಂಪ್ಲೇಂಟ್ ಕೊಟ್ಟರೆ ತಮಾಷೆಯಾಗಿ ಲೆಟರ್ ಹೋಯ್ತದೆ, ತುಂಬಾ ಚೆನ್ನಾಗಿರ್ತದೆ ಅದು.
ಖಂಡಿತ ಕೊಡ್ತೀವಿ. ನಾನು ಇದನ್ನ 2-3 ದಿನದಲ್ಲಿ ಖಂಡಿತ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಟ್ಟು Mysuru ಆಯುಕ್ತರಿಗೆ ನಾನು ಇದನ್ನ ಅವ್ರು ಕೊಡೋಕ್ಕೆ ಗಮನ ಕೊಡ್ತೀನಿ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ.
ಅಲ್ಲ, ಹಿಂದಿನ DC ಅವರು ಮನೆಗೆ ತೆಗೆದು ಕಳ್ಳತನ ಮಾಡಿದ ಶಂಕೆ ಇದ್ದು ಪರಿಶೀಲಿಸಿ ಅದನ್ನು ಖಚಿತಪಡಿಸಬೇಕಾ.
ಸಂಬಂಧಪಟ್ಟ ಸಚಿವರುಗಳಿಗೆಲ್ಲ ಕೊಟ್ಟಿದ್ದೀವಿ. ಹಾಗಾಗಿ ನೀವು ಮುಂದಿನ ದಿನಗಳಲ್ಲಿ ಖಂಡಿತವಾಗ್ಲೂ ಇದನ್ನ ಕಂಪ್ಲೇಂಟ್ ದೂರು ಪೊಲೀಸ್ ಇಲಾಖೆಗೆ ದೂರು ಕೊಡೋಂಥ ವ್ಯವಸ್ಥೆಗಳು ಮಾಡ್ತೀವಿ.
ಡಿಸಿ ಅವರು ಕಳವು ಮಾಡಿಕೊಂಡು ಹೋಗಿರುವ ಆರೋಪ ನಮಗೆ ಅನುಮಾನವಿದ್ದು, ನೀವು ಅವರ ಪರಿಶೀಲಿಸಿ ಸತ್ಯವನ್ನು ಪತ್ತೆ ಹಚ್ಚಬೇಕಾಗಿದ್ರೆ ಬಿಡಬೇಕಾಗ್ತದೆ.
ಸರ್, ಅನುಮಾನ ಎಲ್ಲ ಮಾಡಿ ಅದನ್ನು ಕೆಲವೇ ದಿನಗಳಲ್ಲಿ ವಾಪಸ್ ಕೊಡಬೇಕು Rohini Sindhuri ಅವರು. ಇಲ್ಲ ಅಂದರೆ ಸಂಬಂಧಪಟ್ಟ ಇಲಾಖೆ ಮತ್ತು ಅವ್ರ ಮನೆ ಮುಂದೆ ಧರಣಿ ಮಾಡೋಂಥ ಕೆಲಸಗಳಾಗುತ್ತೆ. ಇದು ಇಷ್ಟಕ್ಕೆ ಬಿಡಲ್ಲ, ಇನ್ನೂ ಮುಂದುವರಿಸ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತೀವಿ.